ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೂರ್ಯ ಈ ಒಂದು ಪ್ಯಾಸೆಂಜರ್ನನ್ನು ಹತ್ತಿಸ್ಕೊಂಡು ಬರ್ತಾ ಇದ್ದಾರೆ. ಆ ಆ ವ್ಯಕ್ತಿಯ ಮೇಲೆ ಹಲವು ಗೂಂಡಾಗಳು ದಾಳಿ ಮಾಡ್ತಾರೆ. ಅವರಿಂದ ಆ ವ್ಯಕ್ತಿಯನ್ನು ರಕ್ಷಿಸ್ತಾನೆ. ಅವರು ಒಬ್ಬ ಹೋಮ್ ಅಪ್ಲಯನ್ಸಸ್ ಸ್ಟೋರ್ನ ಒಬ್ಬ ಮಾಲೀಕರಾಗಿರ್ತಾರೆ. ಅವರನ್ನು ರಕ್ಷಿಸಿ ಅವ್ರನ್ನ ಒಳಗೆ ಕರ್ಕೊಂಡ್ಬರ್ತಾರೆ. ಅವರು ಸೂರ್ಯನಿಗೆ ತುಂಬ ಧನ್ಯವಾದಗಳು, ನೀವು ನನ್ನನ್ನು ಆ ಒಂದು ರೌಡಿಗಳಿಂದ ಕಾಪಾಡಿದ್ರಿ ಅಂತ ಹೇಳ್ತಾನೆ. ಅಲ್ಲ ಸರ್, ನೀವು ಕಂಪ್ಲೇಂಟ್ ಮಾಡಿ ಅಂತ ಸೂರ್ಯ ಹೇಳಿದಾಗ, ಇಲ್ಲಪ್ಪ, ಅವ್ರಿಗೆ ಬ್ಯಾ ಪೊಲಿಟಿಕಲ್ ಬ್ಯಾಂಕ್ ರೋಡ್ ಬ್ಯಾಕ್ ರೋಡ್ ಇದೆ, ಅದಕ್ಕೋಸ್ಕರ ನಾನು ಅವರು ಉಸಾಬರಿಗೆ ಹೋಗಲ್ಲ ಅಂತ ಹೇಳ್ತಾರೆ. ಈ ಕಡೆ ರಂಗನಾಥ್ ಅವರು ಪೇಪರ್ ಓದ್ತಾ ಕುಳಿತಿರ್ತಾರೆ. ಶಾಂತಮ್ಮನವರು ಬನ್ನಿ ಎಲ್ಲರೂ ತಿಂಡಿ ಮಾಡೋಣ ಅಂತ ಎಲ್ಲರನ್ನೂ ಕೂಗ್ತಾರೆ. ಆದರೆ ಮನೋಜ್ ಮತ್ತು ರವಿ ನಮಗೆ ಯಾಕೋ ತಲೆ ಸಿಡಿತಾ ಇದೆ ಅಂತಾರೆ. ಹೊರಗಡೆಯಿಂದ ಬಂದಂಥ ಸೂರ್ಯ ಪ್ಯಾಸೆಂಜರ್ನ ಇಳಿಸಿ ಬರ್ತಾನೆ ಅವನು. ಅವರು ಹೇಳಿದಂಥ ಮಾತನ್ನು ಅವನು ಮನೆಯವರೆದುರಿಗೆ ಹೇಳ್ತಾನೆ. ಹೀಗೆ ಒಬ್ಬರು ಹೋಮ್ ಅಪ್ಲಯನ್ಸಸ್ ಸ್ಟೋರ್ನವರು ನನಗೆ ಭೇಟಿಯಾಗಿದ್ದರು, ಅವರು ತಮ್ಮ ಶಾಪ್ನ ಕೊಡ್ತಾ ಇದ್ದಾರಂತಪ್ಪ, ಅದನ್ನು ಮನೋಜ್ ತಗೋತಾಳೆ ಏನು ಕೇಳೋಪ್ಪ ಅಂತ ಸೂರ್ಯ ಮನೋಜ್ಗೆ ಹೇಳ್ತಾನೆ. ಅದಕ್ಕೆ ಸಕ್ರಬೆಲೆ ಶಾಂತಮ್ಮನವರು ಸೂರ್ಯನಿಗೆ ಬೈತಾರೆ. ಇದರಿಂದ ಕೋಪಗೊಂಡ ಮೀನಾ ಬನ್ನಿ ಅಂಥೇಳಿ ಸೂರ್ಯನನ್ನು ಕರೆದುಕೊಂಡು ಬಂದು, ಅವ್ರ ವಿಚಾರ ನಮ್ಗೆ ಯಾಕೆ, ಅವ್ರ ದುಡ್ಡು ಅವ್ರು ಏನಾದರೂ ಮಾಡಲಿ, ನೀವು ಅದರಲ್ಲಿ ಎಂಟ್ರಿ ಆಗಬೇಡಿ ಅಂತ ಮೀನಾ ಹೇಳ್ತಾರೆ. ಅದಕ್ಕೆ ಸೂರ್ಯ, ಅಲ್ಲ ಮೀನಾ, ಆ ದುಡ್ಡು ಅಪ್ಪಂದು, ಅವನು ಇಲ್ಲ ಅಂದರೆ ಇದ್ದದ್ದ ದುಡ್ಡನ್ನು ಖಾಲಿ ಮಾಡ್ಕೊಂಡು ಕೊಡ್ತಾನೆ, ಅವನಿಗೊಂದು ಶಾಪ್ ಹಾಕಿ ಹಾಕಿಕೊಟ್ಟು ಅವ್ನಿಗೆ ಬಿಸ್ನೆಸ್ ಮಾಡ್ಲಿಕ್ಕೆ ಹಚ್ಚಿದರೆ ಆ ದುಡಿದು ಲಾಭ ಬಂದಿದ್ದನ್ನು ಅಪ್ಪಂಗೆ ಕೊಡ್ತಾನೆ ಮೀನಾ, ಅದಕ್ಕೋಸ್ಕರ ಅಂತ ಹೇಳ್ತಾನೆ. ನಂತರ ಅವರೆಲ್ಲರನ್ನು ಮನೆಯವ್ರನ್ನೆಲ್ಲ ಕರೆದುಕೊಂಡು ಸೂರ್ಯ ಆ ಶಾಪ್ಗೆ ಬರ್ತಾನೆ. ಆ ಶಾಪನ್ನು ತೋರಿಸ್ತಾನೆ ಅವನು. ಆದರೆ ಸಕ್ಕರೆಬೈಲು ಶಾಂತಮ್ಮನವರು ಆ ಒಂದು ಶಾಪನ್ನು ನೋಡಿದ ತಕ್ಷಣ ತುಂಬ ಸಂತೋಷ ಪಡ್ತಾರೆ. ಇಂಥದ ನಮ್ಮ ಮನೋಜನ ಅಂಗಡಿ ಅಂತ ಎಲ್ಲ ಆ ಅಂಗಡಿಯಲ್ಲಿರುವಂಥ ಎಲ್ಲ ಒಂದು ಮೆಟೀರಿಯಲ್ಸನ್ನು ಪ್ರತಿಯೊಬ್ಬರು ಕೂಡ ಮನೆಯವರೆಲ್ಲ ನೋಡ್ತಾರೆ. ಮೀನಾ ಕೂಡ ಈ ಫ್ರಿಜ್ ಚೆನ್ನಾಗಿದೆ ರೀ, ನಂದು ಹೂವನ್ನು ಭಾಳಷ್ಟು ಹಿಡಿಯುತ್ತೆ, ಈ ಫ್ರಿಜ್ ತೊಗೊಳ್ಳೋಣ ರೀ ಅಂತ ಮೀನಾ ಹೇಳ್ತಾಳೆ. ಈ ಕಡೆ ಸೂರ್ಯ ರವಿ ಕೂಡ ಅವರ ಅಣ್ಣ ಆ ಒಂದು ಚೇರ್ ಮೇಲೆ, ಈ ಮಾಲಕರ ಚೇರ್ ಮೇಲೆ ಕುಂತು ಪಡುವಂಥ ಖುಷಿಯನ್ನು ನೋಡಿ ತುಂಬ ಖುಷಿ ಪಡ್ತಾರೆ. ಈ ಕಡೆ ಮನೋಜ್ ಏನು ಆ ಒಂದು ಶಾಪ್ ತಂದೆ ಅನ್ನುವಂಗೆ ಮಾಲಕರ ಚೇರಲ್ಲಿ ಕುಂತು ಪೋಸ್ ತೊಗೊಳ್ತಾ ಇರ್ತಾನೆ. ಅದನ್ನು ನೋಡಿದಂಥ ಶಾಂತಿ, ರೋಹಿಣಿ ತುಂಬಾ ಖುಷಿ ಪಡ್ತಾರೆ. ಈ ಕಡೆ ಸೂರ್ಯ ಮಾಲಕರಿಗೆ ಇವರೇ ನಮ್ಮಣ್ಣ, ತಂದೆ ತಾಯಿ ಅಂತ ಎಲ್ಲರನ್ನೂ ಪರಿಚಯ ಮಾಡಿಕೊಟ್ಟು ಮುಂದಿನ ನೋಡೋಣ ಅಂತಾರೆ. ಆದರೆ ರೋಹಿಣಿ, ಮುಂದಲ್ ನೀವೇನು ನೋಡೋದು, ನಾವು ಮಾಲಕರ ಜೊತೆ ಮಾತಾಡ್ತೀವಿ, ನಮ್ಮ ದುಡ್ಡು ನಮ್ಮ ಮಾತು, ನೀವು ಇದ್ರಾಗ ಎಂಟ್ರಿ ಆಗ್ಬಿಡಿ ಸೂರ್ಯ ಅಂತ ಸೂರ್ಯಗೆ ಹೇಳ್ತಾಳೆ. ಹೀಗೆ ಅವರೇ ಅವರೇ ಮಾತಾಡ್ತಾ ಇರ್ತಾರೆ. ಹೀಗಾಗಿ ಸೂರ್ಯ ಅವ್ರ ತಂದೆ ಎಲ್ಲರೂ ಕೂಡ ಮನೆ ಕಡೆ ಬರ್ತಾರೆ. ಈ ರಂಗನಾಥ್ ಅವರು ಕೂಡ ಮಾಲೀಕರೊಂದಿಗೆ ಕೆಲವು ಮಾತುಗಳನ್ನು ಮಾತು ಆ ಒಂದು ಶಾಪ್ ಬಗ್ಗೆ ತಿಳ್ಕೊತಾರೆ.
ಮನೆಯೊಳಗೆ ಎಂದಿನಂತೆ ರಾತ್ರಿ ಆಗುತ್ತೆ, ಎಲ್ಲರೂ ಕೂಡ ಊಟಕ್ಕೆ ಕುಳ್ತಾರ. ಮೀನಾ ಹೋಗೇ ಎಲ್ಲರೂ ಕರೆದ್ ಬಾ ಅಂತ ಶಾಂತಿ ಹೇಳ್ತಾಳೆ. ಆದ್ರೆ ಸೂರ್ಯ ಅವಳು ಹೋಗ್ತಿರೋದನ್ನು ತಡಿತಾನೆ. ಯಾಕೆ ಅವ್ರು ಹಸುವಾದರೆ ಬಂದು ತಿಂತಾರೆ, ಕುತ್ಕೋರೆ ನೀನು, ನೀ ಯಾಕೆ ಕರಿತೀಯ, ನೀವು ಊಟ ಮಾಡಂತಾನೆ. ಅದೇ ಟೈಮ್ಗೆ ಬಂದಂಥ ರೋಹಿಣಿ ಮತ್ತು ಮನೋಜ್, ಏನು ಮಾಡಿದೀಯ ಮೀನಾ ಊಟಕ್ಕೆ ಏನಮ್ಮ ಅಂತ ತಾಯಿನ ಕೇಳ್ತಾನೆ. ಆಕಿ ಅದೇ ತರಕಾರಿ ಸಾಂಬಾರು ರೈಸ್ ಕಣೋ ಅಂತಾರ. ಏ ಬಿಸ್ನೆಸ್ ಇರೋ ಮನೆಯಲ್ಲಿ ಈ ತಿಂಡಿನ ಮಾಡೋದು, ಈ ಊಟನ ಮಾಡೋದು, ದಮ್ ಬಿರಿಯಾನಿ ಮಾಡಬಾರ್ದಾ ಮೀನಾ, ಮಾಡೋಕ್ಕಾಗಲ್ಲ ನಿಂಗೆ ಅಂತ ಕೇಳ್ತಾನೆ ಅವನು ಮನೋಜ. ಅದಕ್ಕೆ ಸೂರ್ಯ, ಅವಳು ಯಾಕೆ ಮಾಡಬೇಕು, ನೀನು ಪೌಡ್ರಮ್ಮ ಇದ್ದಾಳೆ, ಪೌಡ್ರಮ್ಮನ ಕಡೆ ಮಾಡಿಸ್ಕೊಂಡು ತಿನ್ನು, ನಾ ಪಕ್ಕದಲ್ಲಿರುವಾಗ ನೀನು ನನ್ನ ಹೆಂಡ್ತಿನ ದಮ್ ಬಿರಿಯಾನಿ ಕೇಳ್ತೀಯ ನೀನು ಅಂತ ಹೇಳ್ತಾನೆ. ಮತ್ತು ಸಕ್ಕರೆಬೈಲು ಶಾಂತಮ್ಮನವರು ನಿನ್ನ ಶಾಪ್ಗೆ ಏನು ಹೆಸರು ಇಡ್ತೀಯೋ ಮನೋಜ ಅಂತ ಕೇಳಿದಾಗ, ಏ ದುಡ್ಡು ಕೊಟ್ಟಿರೋದು ರೋಹಿಣಿಯವ್ರ ಅಪ್ಪ ಅಮ್ಮ, ಅವನ ಹೆಸರೇ ಇಡ್ತೀನಿ ಅಂತಾರೆ. ಹೀಗಾಗಿ ಮನೆಯವರೆಲ್ಲರೂ ಕೂಡ ದಂಗಾಗಿ ಅವನನ್ನೇ ನೋಡ್ತಾರೆ. ನೋಡಿ ರೋಹಿಣಿ, ನಾವು ಹೋಟ್ಲಿಂದ ಆರ್ಡ್ರ್ ಮಾಡೋಣ ಊಟಕ್ಕೆ ಅಂತ ಹೊರಗಡೆ ಹೋಗ್ತಾರೆ. ಆದರೆ ಈ ಮಾತುಗಳು ಅವ ಅಂಗಡಿ ಶಾಪ್ಗೆ ಆ ಒಂದು ತನ್ನ ಮಾವನ ಹೆಸರು ಇಡ್ತೀನಿ ಅಂದಿದ್ದು ಸೂರ್ಯನಿಗೆ ತುಂಬ ನೋವಾಗಿರುತ್ತೆ. ಅದನ್ನೇ ಮೀನಾ ಕೇಳ್ತಾಳೆ, ಏನ್ರಿ ಅವ್ರು ನಿಮ್ಮ ಬಗ್ಗೆ ಅಷ್ಟು ಕೋಪ ಮಾಡಿಕೊಂಡ್ರು, ನೀವು ತಾಯಿ ಬಗ್ಗೆ ಇಷ್ಟು ಪ್ರೀತಿ ಇದ್ದೀರಾ, ಏನಿದು ನಿಮ್ಮದು ಅಂತ ಹೇಳ್ತಾರೆ. ಈ ಕಡೆ ರೋಹಿಣಿ ಮತ್ತು ಮನೋಜ್ ತಾಯಿ ಬಗ್ಗೆ ಏನೋ ಮಾತಾಡ್ತಾ ಇರ್ತಾರೆ. ಅಲ್ಲಿ ತಾಯಿಗೆ ಅವನು ಬೈತಾನ, ಅದನ್ನು ಸೂರ್ಯ ಕೋಪಗೊಳ್ತಾನೆ. ಮುಂದೇನಾಗುತ್ತೆ ಅನ್ನೋದನ್ನು ನಾವು ನಾಳಿನ ಸಂಚಿಕೆಯಲ್ಲಿ ನೋಡೋಣ.